ಸರ್ ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಖಂಡಿತ ನೋಡ್ತೀನಿ ಸರ್.
ಓಕೆ, ಯಾರು ಚೆನ್ನಾಗಿ ಆಡ್ತಾ ಇದಾರೆ, ಯಾರು ಚೆನ್ನಾಗಿ ಆಡ್ತಾ ಇಲ್ಲ?
ಗಿಲ್ಲಿ ಅವ್ರು ಚೆನ್ನಾಗಿ ಆಡ್ತಾ ಇದಾರೆ.
ಹಾ,
ಎಲ್ರು ಚೆನ್ನಾಗಿ ಆಡ್ತಾ ಇದಾರೆ.
ಮೇಲ್ ಕಿಟ್ಕೊಳ್ಳಿ.
ಓಕೆ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಈಗ ಗಿಲ್ಲಿ ಅವರು ನಿಮ್ ಫೇವ್ರೇಟ್ ಯಾರು?
ಗಿಲ್ಲಿನೇ ಸರ್.
ಗಿಲ್ಲಿ ನಿಮ್ ಫೇವ್ರೇಟ್. ಓಕೆ, ಆ ಗಿಲ್ಲಿಗೆ ಇವತ್ತು ಟಾಸ್ಕ್ ನಲ್ಲೂ ಕೂಡ ಏನ್ ಅಷ್ಟು ಪರ್ಫಾರ್ಮೆನ್ಸ್ ಕೊಡ್ತಾ ಇಲ್ಲ ಅನ್ನೋದು ಒಂದು, ಮತ್ತೆ ಆ ಗಿಲ್ಲಿಗೆ ಹಾಕೊಂಡು ರುಬ್ತಾ ಇದಾರಲ್ಲ Ashwini gowda, ಇಶಾ ಇವರೆಲ್ಲ ಸೇರ್ಕೊಂಡು, ಏನ್ ಅನ್ಸುತ್ತೆ?
ನಮ್ಗೆ ನಂಗೆ ಅನ್ಸಲ್ಲ ಸರ್, ಯಾಕಂದ್ರೆ ಟಾಸ್ಕ್ಗಳು ಚೆನ್ನಾಗಿ ಆಡಿದಾನೆ, ಎಲ್ಲಾ ಕಡೆ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾನೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ. ನಮ್ಮ ಮಂಡ್ಯ ಹುಡುಗ ಬೆಳಿಬೇಕು.
ಅಂದ್ರೆ ಗಿಲ್ಲಿ ಆಟ ಆಡ್ತಾ ಇಲ್ಲ, ಬರೀ ಕಾಮಿಡಿ ಮಾಡ್ಕೊಂಡವನೆ, ಏನು ಆಡಲ್ಲ ಅಂತಾನೆ. ಹೌದಾ? ಅದು
ಇಲ್ಲ ಸರ್, ಅವ್ನ ವ್ಯಕ್ತಿತ್ವನೇ ಅದು. ಹೊರಗಡೆ ಹೆಂಗಿದಾನೋ ಒಳಗಡೆನೂ ಹಂಗೆ ಆಡ್ತಿದ್ದಾರೆ.
ಮೈಕ್ ಅತ್ತಗಿತ್ತ ಕೊಡ್ಸ್ಬೇಡಿ ಈ ಕೈ.
ಇಲ್ಲ,
ಅಂದ್ರೆ ನೇರವಾಗಿ ಆಟ ಆಡ್ತಿದ್ದಾನೆ.
ಹೌದು, ಖಂಡಿತ
ಗಿಲ್ಲಿಗೆ ಇಷ್ಟೊಂದೆಲ್ಲ ಅವಮಾನ ಮಾಡ್ತಾರೆ, ಮನೇಲಿ ಟಾರ್ಗೆಟ್ ಮಾಡ್ತಾವ್ರಲ್ಲ, ನಿಜವಾಗ್ಲೂ ಹೆಂಗ್ ಗೆಲ್ಲಕ್ಕಾಗುತ್ತೆ?
ಗೆದ್ದೆ ಗೆಲ್ತಾನೆ ಸರ್. ಜನರು ಸಪೋರ್ಟ್ ಪರ ಅವನ್ಗಿದೆ, ಖಂಡಿತ ಇದೆ.
ಅಲ್ಲ, ಆಟ ಚೆನ್ನಾಗಿ ಆಟ ಆಡಿದ್ರೆ ಗಿಲ್ಲಿ ಗೆಲ್ತಾನೆ. ಇಷ್ಟೊಂದೆಲ್ಲ ಇದ್ ಮಾಡ್ತಾ ಇದ್ರೆ, ಟಾರ್ಗೆಟ್ ಮಾಡ್ತಾ ಇದ್ರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ತಪ್ಪು ಅನ್ಸುತ್ತೆ ಸರ್. ಟಾರ್ಗೆಟ್ ಮಾಡುವ ಒಬ್ರನ್ನೇ ಟಾರ್ಗೆಟ್ ಮಾಡೋದು ತಪ್ಪು. ಮನೆಯವರೆಲ್ಲ ಒಬ್ರನ್ನೇ ಟಾರ್ಗೆಟ್ ಮಾಡ್ತಾ ಇದಾರೆ. ಯಾಕೆ?
ನೀವೇನ್ ಕೆಲಸ ಮಾಡ್ತೀರಾ ಡೈಲಿ?
ವ್ಯಾಪಾರ, ತರಕಾರಿ ವ್ಯಾಪಾರ.
ಏನ್ ವ್ಯಾಪಾರ ಮಾಡ್ತೀರಾ? ತರಕಾರಿ ವ್ಯಾಪಾರ ಮಾಡ್ತೀರಾ? ಕಷ್ಟಪಟ್ಟು ಮಾಡ್ತಾ ಇದೀರಲ್ವಾ?
ಹೌದು.
ನಿಮಗ್ ನಾನು ಏನಾರು ಅಂತ ಹೇಳಿದ್ರೆ ಗಿಮಿಕ್ ಮಾಡ್ತೀಯ ಅಂತಂದ್ರೆ ಬೇಜಾರಾಗುತ್ತೆ ಆಗಲ್ವಾ?
ಆಗುತ್ತೆ ಖಂಡಿತ.
ಗಿಲ್ಲಿಗೆ ಬನ್ನಿ ನಿಕ್ಕೊಂಡು ನೀನು ಬರೀ ಡ್ರಾಮಾ ಆಡ್ತಾ ಇದೀಯಾ, ಬಡವ ಅಂತ ತೋರಿಸ್ಕೊಂಡು ಗೆಲ್ಲಕ್ ಬಂದಿದ್ಯಾ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ? ಯೋಚನೆ ಮಾಡ್ತಾ ಇದೀರಿ, ಬೇಗ ಬರ್ಲಿ ಮಂಡ್ಯದವರಾಗಿದ್ಕೊಂಡು.
ಇಲ್ಲ ಸರ್, ಅವನೇನು ಹಂಗೇನಿಲ್ಲ ಸರ್.
ಹಾ ಹಾ
ಎಲ್ಲಾ ಕಡೆ ಎಲ್ಲಿ ಮಾತಾಡ್ಬೇಕಲ್ಲಿ ಮಾತಾಡ್ತಾ ಇದ್ದಾನೆ.
ಹಾ
ಎಲ್ಲಾ ಕಡೆ ತುಂಬಾ ಅವನು ಕ್ಯಾಮ್ರಾ ಇದೆ ಅಂತ ಎಲ್ಲ ಮಾತಾಡಲ್ಲ.
ಹ್ಮ್ ಹ್ಮ್
ಅವ್ನು ಹೆಂಗಿದಾನೋ ಹಂಗೆ ಇದ್ದಾನೆ.
ಅಲ್ಲ, ಈಗ ಗಿಲ್ಲಿಗೆ ಅವಮಾನ ಮಾಡೋದಲ್ಲ, ಅದು ಸರಿನಾ ಸರಿ ಹೇಳಿ?
ತಪ್ಪು ಸರ್ ಅದು.
ನೀವು ಮಂಡ್ಯದವರಾಗಿದ್ದೀರಲ್ಲ, ಬನೀನ್ ಬಗ್ಗೆ ಹೇಳಿ, ಬನೀನು ಚಡ್ಡಿ ಬಗ್ಗೆ.
ನಾವು ಆಯ್ತು, ನಾವು ಡೈಲಿ ನೋಡ್ತೀವಿ.
ಬನ್ನಿ, ಒಂದ್ ನಿಮಿಷ ಮಾತಾಡಿ ಮತ್ತೆ.
ಮಂಡ್ಯದವ್ರಂದ್ರೆ ಹಂಗೆ ಅಲ್ವಾ ಸರ್, ರೈತರು ಮಕ್ಕಳು ಹಂಗೆ ಇರೋದು ಸರ್.
ಹಾ
ಎಲ್ಲೋದ್ರು ಅಷ್ಟೇನೆ, ಕ್ಯಾಮ್ರಾ ಐತೆ ಅನ್ಬಿಟ್ಟು ಅಲ್ಲಿ ಚೂಟು ಬೂಟು ಹಾಕೊಂಡು ಓಡಾಡೋದಲ್ಲ ಸರ್.
ಹಾ
ಎಲ್ಲಿರ್ಬೇಕು, ಎಲ್ಲಿ ಹೆಂಗಿರ್ದೋ ಹಂಗೆ ಇರ್ಬೇಕು ಅಷ್ಟೇನೆ ಕೇಳ್ಕೊಳ್ಳೋದು.
ಹಾ ಹಾ
ರೈತರ ಮಕ್ಕಳು ಎಲ್ಲಾ ಕಡೆನೂ ಒಂದೇ ತರ ಇರೋದು,
ನಿಮ್ ಕಡೆ ಎಲ್ಲ ಇದು ಬನೀನು ಚಡ್ಡಿ ಹಂಗೆ ಇರೋದಾ?
ಹಂಗೆ ಸರ್.
ಇಲ್ಲಿ ನೋಡಿ, ಇಲ್ಲೇ ಹಾಕಿದ್ವಿ ನಾವು.
ಹಾ ಹಾ ಈರಣ್ಣ ಆಮೇಲೆ ಮಾತಾಡುವೆ ನೀ. ಇಲ್ಲ ಇಲ್ಲ ಹೋಗ್ಬೇಡ.
ತಡಿ ಒಂದ್ 2 ನಿಮಿಷ.
ಈಗ ಗಿಲ್ಲಿಗೆ ಕುರಿ ಕುರಿ ಮೇಯಿಸೋನು ಅಂತೆಲ್ಲ ಅವಮಾನ ಮಾಡ್ತಿದ್ದಾರೆ, ಅದಕ್ಕೇನಂತೀರ?
ಅವ್ರೆಲ್ಲಿಂದ ಬಂದವ್ರೆ ಸರ್ ಹಂಗಾದ್ರೆ?
ಯಾರು ಅಂದಿರೋರು?
ಅಂದಿರೋರು
ಅವರೆಲ್ಲ ಅನುಕೂಲ ಹೋಗವ್ರೆ, ಚೆನ್ನಾಗವ್ರೆ, ಅಲ್ಲಿಂದ ಬಂದಿರ್ತಾರೆ.
ಅವ್ರವ್ರು ದುಡ್ಡು ಮಾಡ್ಕೊಂಡ್ ಚೆನ್ನಾಗವ್ರೆ ಸರ್. ಬಡವ್ರ ಮಕ್ಳು ಎಲ್ಲೋಗ್ಬೇಕು ಸರ್ ನಾನ್ ಕೇಳೋದು.
ಹ್ಮ್
ಮತ್ತೆ ಅವ್ರು ಮಾತ್ರ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋದಿದ್ರೆ, ನೀವು ಕುರಿ ಮೇಯ್ಸೋರು ಇವಾಗ ಹನುಮಂತ ಎಲ್ಲ ಗೆದ್ರು ಅಲ್ವಾ? ಬಡವ್ರ ಮಕ್ಳು ಬೆಳಿಬೇಕು ಸರ್ ಅಷ್ಟೇ, ಇನ್ನೇನಿಲ್ಲ ಅಷ್ಟೇ.
ಬಡವ್ರ ಮಕ್ಕಳು ಬೆಳಿಬೇಕು. ಈಗ ನಿಮ್ಮ ಮಂಡ್ಯದವರು ಯಾವ ತರ ಸಪೋರ್ಟ್ ಮಾಡ್ತೀರಿ?
ತುಂಬಾ ಸಪೋರ್ಟ್ ಮಾಡ್ತಾ ಇದೀವಿ ಸರ್. ಅವನು ಕಷ್ಟದಿಂದಾನೇ ಬಂದಿರೋದು. ಅದು ಇದು ಕಾಮಿಡಿ ಶೋ ಮಾಡ್ಕೊಂಡೇ ಬಂದಿರೋದು. ಬಟ್
ನಿಮ್ಮೂರ್ಗೂ ಅವ್ರೂರ್ಗೂ ಎಷ್ಟು ದೂರ ಆಗುತ್ತೆ?
ಸರ್ ಅವ್ರ ಮಳವಳ್ಳಿ, ನಮ್ ಬದ್ದೂರು.
ಪಕ್ಕನೇ ಇದ್ದೀರಿ ಒಟ್ಟಿನಲ್ಲಿ.
ಹೌದು.
Gilli ನಿಮ್ಗೆ ಗೆಲ್ಬೇಕು ಅಂತ ಅನ್ಸುತ್ತೆ?
ಖಂಡಿತ ಗೆಲ್ಬೇಕು ಸರ್.
ಈಗ ಅದು ಓಕೆ, ನಿಮ್ ಸಪೋರ್ಟ್ ಇದೆ, ಹೋಗ್ಲಿ ಆಯ್ತು.
ನಮ್ ಸಪೋರ್ಟ್ ಎಲ್ಲ ಅವ್ರಿಗೇನೆ.
ಈಗ ಇದ್ರ ಬಗ್ಗೆ ಏನಾದ್ರು ಹೇಳಿ. ಈ ಗಿಲ್ಲಿ ಎಲ್ಲರೂ ಆಟ ಆಡಿದ್ರೆ ಗಿಲ್ಲಿ ಬರೀ ಲವ್ ಮಾಡ್ಕೊಂಡು ಲವ್ ಮಾಡ್ತಾವನೆ.
ಇಲ್ಲ ಸರ್, ಅದ್ ಫ್ರೆಂಡ್ಶಿಪ್ ಅಷ್ಟೇನೆ.
ಫ್ರೆಂಡ್ಶಿಪ್ ಅಂದ್ಬಿಟ್ಟು ಕಾವು ಕಾವು ಅಂತ ಹೋಗೋದು ಫ್ರೆಂಡ್ಶಿಪ್, ಲವ್ ಅಲ್ವಾ ಅದು?
ಲವ್ ಏನಿಲ್ಲ ಸರ್, ಫ್ರೆಂಡ್ಶಿಪ್ಪೇ ಅದು, ಖಂಡಿತ ಫ್ರೆಂಡ್ಶಿಪ್ ಅಷ್ಟೇನೆ.
ಅಲ್ಲ, ಅದಕ್ಕಿಂತ ಮುಂಚೆ ಹೋಗೋ ಗಗನ ಗಗನ ಅಂತ ಮಾಡ್ತಿದ್ನ, ಅದು ಲವ್ ಅಲ್ವಾ?
ಇಲ್ಲ ಸರ್, ಗಗನ ಗಗನ ಅಂತ ಯಾವಾಗ ಮಾಡ್ತಿಲ್ಲ ಸರ್.
ಬೇರೆ ಕಾಮಿಡಿ ಶೋಗಳೆಲ್ಲ.
ಅದಕ್ಕೆ ಹೇಳಿ.
ಇಲ್ಲ
ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ.
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ ಅನ್ಕೊಂತೀನಿ. ಅದೆಲ್ಲ ಲವ್ ಇಲ್ಲ, ಬರೀ ಫ್ರೆಂಡ್ಶಿಪ್. ಬರೀ ಲವ್ ಅಲ್ಲಿ ಮಾತ್ರ ಯಾವಾಗ್ಲೂ ಕ್ಲೋಸ್ ಅಲ್ಲಿ ಇರಕ್ಕಾಗಲ್ಲ, ಫ್ರೆಂಡ್ಶಿಪ್ ಅಲ್ಲೂ ಚೆನ್ನಾಗಿರ್ತಾರೆ.
Okay, thank you.